ನಾನಿವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಗೊತ್ತಾ? ದೀಪಾವಳಿ ಹತ್ರ ಬಂತಲ್ವ, ಪಟಾಕಿ ಹುಡ್ಕೊಂಡು ಹೊಸೂರಿಗೆ ಹೋಗ್ತಾ ಇದ್ದೀನಿ. ತುಂಬ ಕಡಿಮೆ ರೇಟಲ್ಲಿ ನಿಮಗೇನಾದರೂ ಪಟಾಕಿ ಬೇಕಾ? ಹಾಗಾದರೆ ಈ ವಿಡಿಯೋ ಕೊನೆವರೆಗೂ ನೋಡಿ. ಇಲ್ಲಿ ಯಾವುದೇ ಥರದ ಪಟಾಕಿ ತಗೊಳ್ಳಿ, 50% ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಈರುಳ್ಳಿ ಪಟಾಕಿ ಅಂತೀವಿ, ನೀವೇನಂತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಜಸ್ಟು 90 ರುಪೀಸ್ಗೆ ಒಂದು ಪ್ಯಾಕ್ ಕೊಡ್ತಾ ಇದ್ದಾರೆ, 100 ಪೀಸ್ ಇರುತ್ತೆ. ಸುರ್ಸುರ್ ಬತ್ತಿ 120 ರುಪೀಸ್ ಇದೆ, ಎರಡು ಪ್ಯಾಕಿಗೆ ಜಸ್ಟ್ 90 ರುಪೀಸ್ಗೆ ಸಿಗುತ್ತೆ. ಇದು 5 ಬಾಕ್ಸ್ ಇದೆ, ಜಸ್ಟ್ 120 ರುಪೀಸ್ಗೆಲ್ಲ ಸಿಗುತ್ತೆ. ನನಗಂತೂ ಇಷ್ಟು ಕಡಿಮೆ ರೇಟಿಗೆ ಕೊಡ್ತಿದ್ದಾರೆ ಅಂತ ತುಂಬ ಖುಷಿ ಆಯಿತು. ಇದು ನೋಡಿ 571 ಇದೆ, ಜಸ್ಟ್ 350 ಕೊಟ್ಟಿದ್ದಾರೆ. ಇದು 98 ರುಪೀಸ್ ಒಂದು ಪೀಸ್ಗಿದೆ, 50 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಇದು ನೋಡಿ, ಇದು ಕೂಡ ಅಷ್ಟೇ 50%, 328 ಇದೆ, 300 ರುಪೀಸ್ಗೆಲ್ಲ ಕೊಟ್ಟಿದ್ದಾರೆ. ನೋಡಿ, ತುಂಬ ತುಂಬ ಕಲೆಕ್ಷನ್ಸ್ ಇದೆ. ನೀವು ಹೋಗಿ. ಈ ಗಿಟಾರ್ ಅಂತೂ ನಾನು ನೋಡೇ ಇರಲಿಲ್ಲ, ಇವತ್ತು ನೋಡಿಬಿಟ್ಟು ಅಯ್ಯೋ ಇಷ್ಟು ಈ ಥರದ್ದೆಲ್ಲ ಪಟಾಕಿ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆಹಾ, ನಮ್ಮ ಲಕ್ಷ್ಮಿ ಪಟಾಕಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
1000 ವಾಲ ಜಸ್ಟ್ 900 ರುಪೀಸ್ಗೆ ಕೊಡ್ತಾ ಇದ್ದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈ ಥರ ಸಪ್ರೇಟ್ ಬೇಡ, ನಮಗೆ ಫುಲ್ ಸೆಟ್ಟೇ ಬೇಕು ಅನ್ನೋರಿಗೂ ಒಳ್ಳೆ ಆಫರ್ ಇದೆ. ನೋಡಿ, ಇದರಲ್ಲಿ 40 ಪೀಸ್ ಇದೆ, ಜಸ್ಟ್ 550 ರುಪೀಸ್ಗಿದೆ. ಇದರಲ್ಲಿ 38 ಪೀಸಸ್ ಇದೆ, ಜಸ್ಟ್ 500. ಇದರಲ್ಲಿ 18 ಪೀಸಸ್ ಇರುತ್ತೆ, ಎಲ್ಲ ಥರದ ಪಟಾಕಿ ಐಟಮ್ಸ್ ಇರುತ್ತೆ. ಸೊ ಜಸ್ಟ್ 250 ರುಪೀಸ್ಗಿದೆ. ಇದು ಫುಲ್ ಬಾಕ್ಸ್, ದೊಡ್ಡ ಬಾಕ್ಸ್ ಬೇಕಂದರೆ ಇದು ಜಸ್ಟ್ 1000 ರುಪೀಸ್ಗಿರುತ್ತೆ. ಈ ಥರ ಆಫರ್ನ ಮಿಸ್ ಮಾಡ್ಕೋಬೇಡಿ, ನೀವು ಹೋಗಿ ತಗೊಳ್ಳಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವ ಥರ ಇದ್ದಾರೆ ಅಂದರೆ, ಎಷ್ಟು ಡಿಸ್ಕೌಂಟ್ ಮಾಡಿಕೊಡ್ತಾರೆ ಅಂದರೆ ನೋಡಿ ನೀವೇ ಹೋಗಿ ಫುಲ್ ಖುಷಿಯಾಗ್ಬಿಡ್ತೀರ. ಪಟಾಕಿ ಯಾರದೇ ಇರಲಿ, ಹಚ್ಚೋರು ನಾವಾಗಿರ್ಬೇಕಲ್ವಾ. ಬಿಲ್ಲಿಂಗ್ ಕೂಡ ಎಷ್ಟು ಪರ್ಫೆಕ್ಟಾಗಿ ಮಾಡಿಕೊಡ್ತಾರಂದರೆ. ನಾನು ಇಷ್ಟೊಂದು ಐಟಮ್ಸ್ ತೊಗೊಬಂದಿದ್ದೀನಿ. ಎಷ್ಟು ಅಂದ್ಕೊಂಡ್ರಿ? ಒಂದು 3000 ಕೊಟ್ಟಿದ್ದೀನಿ ಅಂದ್ಕೊಂಡ್ರಾ?
ವೇ.
ಜಸ್ಟ್ 1100 ರುಪೀಸ್ ಕೊಟ್ಟಿದ್ದೀನಿ. 50% ಆಫರ್ ಕೊಡೋದಲ್ಲದೆ ಆಫರ್ ಮೇಲೆ ಆಫರ್ ಅಂತೇಳಿ 2000ಇಂದ 5000 ಒಳಗೆ ಬಿಲ್ ಮಾಡಿದರೆ 10% ಆಫರ್ ಕೊಡ್ತಿದ್ದಾರೆ ಎಕ್ಸ್ಟ್ರಾ. ಮತ್ತು ಎಬೋವ್ 5000 ಶಾಪಿಂಗ್ ಮಾಡಿದರೆ 15% ಆಫರ್ ಕೊಡ್ತಾಯಿದ್ದಾರೆ. ನೋಡಿ, ಯಾಕೆ ತಡ, ಹೋಗಿ ಪಟಾಕಿ ತಗೊಳ್ಳಿ, ಪಟಾಕಿ ಹೊಡೀರಿ, ಬನ್ನಿ ಪಟಾಕಿ ಹೊಡಿಯೋಣ. ಈ ಅಂಗಡಿ ಎಲ್ಲಿ ಲೊಕೇಟ್ ಆಗಿದೆ ಅಂತ ಕನ್ಫ್ಯೂಸ್ ಆಗ್ತಿದೆಯಾ? ಕನ್ಫ್ಯೂಸ್ ಎಲ್ಲ ಬೇಡ. ಇದು ಹೊಸೂರು ಮೈನ್ ರೋಡ್ ಲೆಫ್ಟ್ ಸೈಡಲ್ಲಿ GRT jewellers back ಸೈಡಲ್ಲಿ ಸಂಗೀತ ಏಜೆನ್ಸಿ ಅಂತ ದೊಡ್ಡದಾಗಿ ಇವ್ರದಿಂದ ಹೊಸೂರಿಗೆ ಬರ್ತಾ ತುಂಬ ಅಂಗಡಿಗಳಿದೆ. ಆದರೆ ಇವ್ರ ಥರ ಬೆಸ್ಟ್ ರೇಟಲ್ಲಿ ಯಾರೂ ಕೊಡೋಕ್ಕೆ ಚಾನ್ಸೇ ಇಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.